ಹೋ, ಜಯ ಹೋ, ಜಯ ಹೋ, ಜಯ ಹೋ. ವಾಲ್ಮೀಕಿ ವೇದವ್ಯಾಸ ಜಯ ಜಯ ಹೋ, ಬುದ್ಧ ಮಹಾವೀರ ಜಯ ಜಯ ಹೋ. ವಾಲ್ಮೀಕಿ ವೇದವ್ಯಾಸ ಜಯ ಜಯ ಹೋ, ಬುದ್ಧ ಮಹಾವೀರ ಜಯ ಜಯ ಹೋ.
ವಾಲ್ಮೀಕಿ ವೇದವ್ಯಾಸ ಜಯ ಜಯ ಹೋ, ಬುದ್ಧ ಮಹಾವೀರ ಜಯ ಜಯ ಹೋ. ವಾಲ್ಮೀಕಿ ವೇದವ್ಯಾಸ ಜಯ ಜಯ ಹೋ, ಬುದ್ಧ ಮಹಾವೀರ ಜಯ ಜಯ ಹೋ.
ಯೇಸು ಮೊಹಮ್ಮದ್ ಜಯ ಜಯ ಹೋ, ಲಾವೋತ್ಸು ಚುವಾಂಗ್ಸು ಜಯ ಜಯ ಹೋ. ಯೇಸು ಮೊಹಮ್ಮದ್ ಜಯ ಜಯ ಹೋ, ಲಾವೋತ್ಸು ಚುವಾಂಗ್ಸು ಜಯ ಜಯ ಹೋ.
ಯೇಸು ಮಹಮ್ಮದ್ ಜಯ ಜಯ ಹೋ, ಲಾವೋತ್ಸು ಚುವಾನ್ಸು ಜಯ ಜಯ ಹೋ. ಯೇಸು ಮಹಮ್ಮದ್ ಜಯ ಜಯ ಹೋ, ಲಾವೋತ್ಸು ಚುವಾನ್ಸು ಜಯ ಜಯ ಹೋ.
ಮಾರ್ಪ ಮಿಲಾರಪ ಜಯ ಜಯ ಹೋ, ಕಬೀರ್ ನಾನಕ್ ಜಯ ಜಯ ಹೋ, ಬ್ಲವೆಟ್ಸ್ಕಿ ಬಿಸೆಂಟ್ ಜಯ ಜಯ ಹೋ, ಯುಕ್ತೇಶ್ವರ್ ಲಾಹಿರಿ ಜಯ ಜಯ ಹೋ, ಓಶೋ ರಂಪ ಜಯ ಜಯ ಹೋ, ದಿವ್ಯ ಓಶೋ ರಂಪ ಜಯ ಜಯ ಹೋ, ಓಶೋ ರಂಪ ಜಯ ಜಯ ಹೋ, ದಿವ್ಯ ಓಶೋ ರಂಪ ಜಯ ಜಯ ಹೋ.
ಓಶೋ ರಾಂಪ ಜಯ ಜಯ ಹೋ, ದಿವ್ಯ ಓಶೋ ರಾಂಪ ಜಯ ಜಯ ಹೋ. ಓಶೋ ರಾಂಪ ಜಯ ಜಯ ಹೋ, ದಿವ್ಯ ಓಶೋ ರಾಂಪ ಜಯ
ಜಯ ಜಯ ಹೋ, ಜಯ ಹೋ, ಜಯ.
ಜಯ ಜಯ
Last one minute, masters.
Thirty seconds. Ten seconds. Five, four, three, two, one, zero. अपने हाथों को आंखों पर रखिए सर पांच सेकंड्स तक। ಮಾಸ್ಟರ್ಸ್, ನಿಮ್ಮ ಕೈಗಳನ್ನ ಕಣ್ಣುಗಳ ಮೇಲೆ ಇಟ್ಟುಕೊಳ್ಳಿ ಐದು ಸೆಕೆಂಡ್ಗಳವರೆಗೆ. Five, four, three, two, one, zero. हाथों को हटाते हुए धीरे धीरे अपने आंखें खोलिए। ಕೈಗಳನ್ನು ತೆಗೆಯುತ್ತಾ ನಿಧಾನವಾಗಿ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು. Thank you masters, dear friends and dear God. Sir ನಮಸ್ತೆ.
Thank you sir, thank you so much, thank you masters. ऐसे ही बैठे रहिए। निश्चलता, प्रशांतता हमारे निशान होनी चाहिए। ಮಾಸ್ಟರ್ಸ್, ನಿಶ್ಚಲತೆ ಮತ್ತು ಪ್ರಶಾಂತತೆ ನಮ್ಮ ಹೆಗ್ಗುರುತು ಆಗಿರಬೇಕು. ಎಸ್, ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನ. ಪಿ ಎಸ್ ಎಸ್ ಎಂ ಅಲ್ಲಿ ಬಂದ್ಮೇಲೆ ಮಹಿಳೆಯ ಕುರಿತು, ಮಹಿಳೆಯ ಶಕ್ತಿಯ ಕುರಿತು ನಾವೆಲ್ಲರೂ ಅರ್ಥ ಮಾಡ್ಕೊಂಡಿದ್ದೀವಿ. ಅದನ್ನ ಗುರುತಿಸಿದವರು ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ. ಸ್ಪಷ್ಟವಾಗಿ ಪತ್ರೀಜಿಯವರು ಯಾರ್ಯಾರಿಂದ ಏನೇನು ಕಲಿಬೇಕು ಅಂತ ಒಂದ್ಸಲ ಹೇಳುವಾಗ ಚಿಕ್ಕ ಮಕ್ಕಳಿಂದ ಪೇರೆಂಟ್ಸ್ ಕಲಿಬೇಕು, ಹೆಣ್ಣಿನಿಂದ ಗಂಡು ಕಲಿಬೇಕು.
ಶಾಕಾಹಾರಿಗಳಿಂದ ಮಾಂಸಾಹಾರಿಗಳು ಕಲಿಬೇಕು, ಧ್ಯಾನ ಮಾಡೋರಿಂದ ಧ್ಯಾನ ಮಾಡದೇ ಇರೋರು ಕಲಿಬೇಕು. ಮತ್ತು ಮನುಷ್ಯ ಇಡೀ ಪ್ರಕೃತಿಯಿಂದ ಎಲ್ಲವನ್ನೂ ಕಲಿಬೇಕು. ನೀರಿನಿಂದ ಕಲಿಬೇಕು, ಗಾಳಿಯಿಂದ ಕಲಿಬೇಕು, ಬೆಂಕಿಯಿಂದ ಕಲಿಬೇಕು, ಸಸ್ಯದಿಂದ ಕಲಿಬೇಕು, ಪ್ರಾಣಿಗಳಿಂದ ಕಲಿಬೇಕು, ಸಣ್ಣವರಿಂದ ದೊಡ್ಡವ್ರು ಕಲಿಬೇಕು, ಹೆಣ್ಮಕ್ಳಿಂದ ಗಂಡ್ಮಕ್ಳು ಕಲಿಬೇಕು. ಆದ್ರೆ ಪ್ರಾಣಿಗಳಿಂದ ಎಲ್ಲರೂ ಕಲಿಬೇಕು. ಅದರಲ್ಲಿ ಇವತ್ತು ಮುಖ್ಯವಾಗಿ ಹೇಳೋದಂದ್ರೆ ಸ್ತ್ರೀಯರಿಂದ ಪುರುಷರು ಕಲಿಬೇಕು. ಒಂದ್ಸಲ ಹೇಳಿದ್ರು ಸರ್, ಪ್ರತಿಯೊಬ್ಬರೂ ಫೆಮಿನೈನು ಮತ್ತು ಮಸ್ಕ್ಯುಲೈನ್ ಎನರ್ಜಿಯನ್ನ ಎರಡು ಸಮಾನವಾಗಿ ಡೆವಲಪ್ ಮಾಡ್ಕೊ, ಸ್ತ್ರೀ ತತ್ವ ಪುರುಷ ತತ್ವ ಎರಡನ್ನೂ ಸಮಾನವಾಗಿ ಡೆವಲಪ್ ಮಾಡ್ಕೊ. ಆವಾಗ ಸ್ತ್ರೀಯರಿಗೆ ಹೇಳಿದ್ರು, ನೀವು ಏನನ್ನೂ ಡೆವಲಪ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಎಲ್ಲವೂ ನಿಮ್ಮೊಳಗಿದೆ. ಪುರುಷರಿಗೆ ಹೇಳಿದ್ರು, ನೀವು ಮಾತ್ರ ಸ್ತ್ರೀ ತತ್ವವನ್ನ ಡೆವಲಪ್ ಮಾಡ್ಕೊಳ್ಳೇಬೇಕು. ಸ್ತ್ರೀ ಪರಿಪೂರ್ಣ ಆಗಲು ಯಾರ ಅಗತ್ಯವೂ ಇಲ್ಲ, ಆದರೆ ಪುರುಷ ಪರಿಪೂರ್ಣ ಆಗಲು ಸ್ತ್ರೀಯ ಅಗತ್ಯ ಇದೆ. ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಒಂದ್ಸಲ ವುಮೆನ್ಸ್ ಡೇ ದಿವಸ ಇಲ್ಲೇ ಚಿಕ್ಕೋಡಿಗೆ ಕರ್ಕೊಂಡು ಬಂದಾಗ ಒಂದ್ ಕಡೆ ಪ್ರೋಗ್ರಾಮ್ ಮಾಡಿದ್ವಿ. ಸಮಾರಂಭದಲ್ಲಿ ಎಲ್ಲಾ ಪುರುಷರನ್ನ ಎದ್ದು ನಿಲ್ಲಿಸಿ ತಾವು ಕೂಡ ಎದ್ದು ನಿಂತು ಮಹಿಳೆಯರು ಎದ್ದು ನಿಲ್ಲೋದಕ್ಕೆ ಶುರು ಮಾಡಿದ್ರು. ಮಹಿಳೆಯರಿಗೆ ಮಹಿಳೆಯರಿಗೆ ಹೇಳಿದ್ರು, ನೀವು ಕೂತ್ಕೊಳ್ಳಿ ಅಂತ. ಎಲ್ಲಾ ಪುರುಷರು ಮಹಿಳೆಯರಿಗೆ ನಮಸ್ಕರಿಸಿ ಅಂತ ತಾವು ನಮಸ್ಕರಿಸಿದ್ರು. ಇಡೀ ಮಹಿಳಾ ಕುಲಕ್ಕೆ ನಮಸ್ಕಾರ. ಇವತ್ತು ಮಾಸ್ಟರ್ಸ್ ಇಡೀ ಮಹಿಳೆಯರಿಗೆ ನಾವು ನಮಸ್ಕರಿಸೋಣ. ಮಹಿಳೆಯಿಂದಲೇ ಇಳೆ. ಮಹಿಳೆ ಒಂದು ಅದ್ಭುತ ಶಬ್ದ, ಮಹಿಳಾ ಒಂದು ಅದ್ಭುತ ಶಬ್ದ ಮಾಸ್ಟರ್ಸ್. ಇಳ ಅಂದ್ರೆ ಭೂಮಿ, ಇಳೆ ಅಂದ್ರೆ ಭೂಮಿ, ಮಹಾ ಇಳೆ ಅಂದ್ರೆ ಸ್ತ್ರೀ. ಮಹಿಳೆ, ಮಹಾ ಪ್ಲಸ್ ಇಳೆ ಮಹಿಳೆ, ಮಹಿಳಾ, ಮಹಾ ಪ್ಲಸ್ ಇಳ ಮಹಿಳಾ, ಇಳ ಅಂದ್ರೆ ಭೂಮಿ.
ಭೂಮಿಗಿಂತಲೂ ಒಂದು ತೂಕ ಹೆಚ್ಚಿನವಳು. ಮಾಸ್ಟರ್ಸ್ ಅವರೆಷ್ಟೇ ಕಲೀಲಿ, ಕಲಿದೇ ಇರ್ಲಿ, ಹೇಗೆ ಇರ್ಲಿ, ಏನೇ ಇರ್ಲಿ, ಅವರು ಸ್ತ್ರೀ ಅಷ್ಟೆ. ಇನ್ನು ಇವತ್ತು ಪಿರಮಿಡ್ ಮಾಸ್ಟರ್ಸ್ ಬೆಂಗಳೂರಿನವರು ದಯವಿಟ್ಟು ಆ ಕಾರ್ಯಕ್ರಮಕ್ಕೆ ಫಿಸಿಕಲಿ ಹೋಗಿ ಅಂತ ವಿನಂತಿ. ಇಲ್ಲಾಂದ್ರೆ ಎಲ್ಲಿದ್ರು ಅಲ್ಲಿ ಆ ಟೈಮಲ್ಲಿ ಸತತ ಧ್ಯಾನದಲ್ಲಿರಿ. ಫಿಸಿಕಲಿ ಹೋಗ್ಲಿಕ್ಕೆ ಆಗದೇ ಇರೋರು, ಹೋದವರು ಕೂಡ ಒಂದಷ್ಟು ಏನಾದರೂ ಕಾಂಟ್ರಿಬ್ಯೂಟ್ ಮಾಡಿ. ಇವತ್ತು ಇನ್ನೊಮ್ಮೆ ಈಗ ಗ್ರೂಪಲ್ಲಿ ಮತ್ತೊಮ್ಮೆ ನಿಮ್ಗೆ ಅದನ್ನ ಇನ್ನೊಂದ್ಸಲ ಶೇರ್ ಮಾಡ್ತೀವಿ. ಎಸ್ मास्टर्स, आज अंतर्राष्ट्रीय महिला दिन है। महिला शब्द ही अद्भुत है। महिला, मराठी में भी महिला, इड़ा मतलब भूमि, धरती, महा इड़ा मीन्स स्त्री, धरती से भी थोड़ा ज्यादा। पत्री सर ने एक बार कहा है कि किस किस से कौन कौन सीखना चाहिए, तो बच्चों से बड़े सीखना चाहिए, बुजुर्ग सीखना चाहिए, स्त्री से पुरुष सीखना चाहिए, प्राणियों से सारे मनुष्य सीखना चाहिए, सारी मनुष्य जाति सीखनी चाहिए। और पंचभूतों से सभी सीखना चाहिए। ऐसे पूरे सर लिस्ट देते गए, सस्य वर्ग से लेकर सभी से मनुष्य को सीखना चाहिए। इसमें उन्होंने जोर दिया कि पुरुष को महिला से सीखने की जरूरत है। एक और प्रोग्राम में उन्होंने कहा कि स्त्री को परिपूर्ण होने के लिए किसी की सहायता की जरूरत नहीं, अपने आप में परिपूर्ण है। लेकिन पुरुष को परिपूर्ण होने के लिए महिला की जरूरत है, स्त्री की जरूरत है। इसीलिए उसे अर्धनारीश्वर होना चाहिए और स्त्री तत्व और पुरुष तत्व को बैलेंस करना चाहिए। इतना ही नहीं, एक बार महिला दिन के समय यहीं पे चिकोड़ी में सर आए थे। एक प्रोग्राम में उन्होंने सारे पुरुषों को बताया कि खड़े हो जाओ, तो महिलाएं भी खड़े होने लगी। तो सर ने कहा आप बैठिए। तो सभी से सर ने कहा सभी झुककर महिलाओं को प्रणाम कीजिए। तो स्वयं पत्री सर ने भी महिलाओं को प्रणाम किया।
उन्होंने कहा कि हमारे प्रणाम स्वीकार कीजिए, आपकी वजह से ये सब कुछ है। तो महिलाओं को इतना महत्व देने वाला एक आंदोलन, वो आंदोलन है pyramid spiritual societies movement, pyramid आध्यात्मिक आंदोलन। इस मूवमेंट में होते हुए हमें गर्व महसूस होता है मास्टर मास्टर्स। और और एक बात, एक सीनियर मास्टर आ, दो चार दिन पहले एक उन्होंने आध्यात्मिक अनुभूति शेयर की थी, एक्सपीरियंस उन्होंने शेयर किया था कि महिलाएं अपने कमजोरी अपनी कमजोरी से बाहर आ गई, जो मजबूरी जो मजबूरन पुरुषों के तले जी रहे थे, किसी सम्मोहन की वजह से जी रहे थे, पुरुषों के तले किसी भी हालत में जीने की जरूरत पड़ी थी, तो उससे वो मुक्त हो गई, उनको एनर्जी मिल गई, ऐसे उन्होंने शेयर किया था मास्टर्स। मतलब महिला दिन ब दिन सशक्त होती जा रही है। आप सबसे रिक्वेस्ट है, इसमें किसी ने भी हिंदी में हो, मराठी में हो या कन्नड़ में हो या इंग्लिश में, किसी ने भी Sitayan the untold story of Sita नहीं पढ़ा है तो आज ही पढ़ना शुरू कीजिए। जो भी महिला, जो भी पुरुष उस पुस्तक को पढ़ेगा तो स्त्री शक्ति जागृति के अंतर बीजों को वह पकड़ेगा और वो महान वृक्ष बनेगा, वो फूलेगा फलेगा। ಸ್ತ್ರೀ ಶಕ್ತಿ ಜಾಗೃತಿಯನ್ನ ಅರ್ಥ ಮಾಡ್ಕೊಳ ಮಾಡ್ಕೊಳ್ಬೇಕು ಅಂದ್ರೆ ಮಾಸ್ಟರ್ಸ್, ಸ್ತ್ರೀಯೊಳಗಿನ ಶಕ್ತಿಯನ್ನ ಪರಿಪೂರ್ಣವಾಗಿ ನಾವು ಜೀವಿಸ್ಬೇಕು ಅಂತ ಗೊತ್ತಾಗ್ಬೇಕಾದ್ರೆ ನೀವು ಸೀತಾಯಣ ಓದಿ. ಹೇಗೆ ಒಬ್ಬ ಮಹಿಳೆ ತನ್ನ ಪರಿಪೂರ್ಣ ಸ್ಥಿತಿಯಲ್ಲಿ ಇರಬಲ್ಲಳು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಆ ಪುಸ್ತಕ ಓದ್ಲೇಬೇಕು. ಓದದೇ ಇದ್ರೆ, ಪುರುಷರು ಓದದೇ ಇದ್ರೆ ನಮ್ಮ ಅರ್ಧ ಭಾಗ ವ್ಯರ್ಥ, ಮಹಿಳೆಯರು ಓದದೇ ಇದ್ರೆ ಪೂರ್ಣ ಭಾಗ ವ್ಯರ್ಥ. ನಾವು ಅದನ್ನ ವಿಕಾಸಗೊಳಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗುದಿಲ್ಲ. ನೀವೆಲ್ಲರೂ ಅವಶ್ಯವಾಗಿ ಓದಲೇಬೇಕಾದ ಪುಸ್ತಕ. ಓದಿದ್ರೆ, ನೀವು ಸಪೋಸ್ ಓದಿದ್ರೆ ಇನ್ನೊಬ್ಬರಿಗೆ ಶೇರ್ ಮಾಡಿ, ಇದನ್ನು ಓದ್ರಿಗೆ ಅಂತ ಕೊಡಿ. Thank you, thank you, thank you so much masters.
ಶಾಂತಾ ಮೇಡಮ್ ಏನಾದರೂ ಶೇರ್ ಮಾಡ್ತಾರಾ ಅಥವಾ ಏನಾದರೂ ಇನ್ನೊಮ್ಮೆ ರಿಕ್ವೆಸ್ಟ್ ಮಾಡ್ತಾರಾ? हमारे लोगों को एक दिक्कत, अपनी ध्यान की स्थिति से बाहर आना ही मुश्किल है। ಓಕೆ ಮೇಡಮ್, ಸಪೋಸ್ ಕೇಳಿಸ್ಕೊಳ್ತಾ ಇದ್ರೆ ಏನಾದರೂ ಶೇರ್ ಮಾಡಿ. ಮಾಸ್ಟರ್ಸ್, ನಾವೇ ಇನ್ನೊಮ್ಮೆ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀವಿ ಮೇಡಮ್ ಅವ್ರ ನಂಬರು. ಎಲ್ಲರೂ ಮೇಡಮ್ ಅವ್ರಿಗೆ ಏನ್ ಕಾಂಟ್ರಿಬ್ಯೂಟ್ ಮಾಡೋದಿದೆ ಮಾಡಿ. ಇವತ್ತು ಪ್ರೋಗ್ರಾಮ್ಗೆ ಹೋಗಿ ಈ ವಸುಂಧರ ವಾರಿಯರ್ಸ್ ಗ್ರೂಪ್ ವತಿಯಿಂದ ಅವರು ಆ ಪ್ರೋಗ್ರಾಮ್ಗೆ ಕಾಂಟ್ರಿಬ್ಯೂಟ್ ಮಾಡ್ತಾರೆ. Thank you so much masters. Yes, किसी को कुछ शेयर करना है या पूछना है तो पूछ लीजिए प्लीज। ओके, तो मास्टर्स, अभी आपने जो सुना है दो तीन दिन पहले कि शरीर के साथ मन को, बुद्धि को, भाव को एकत्र ए, एकत्व करके मेडिटेशन करने से कैसे आपके ध्यान के अनुभव बढ़ने लगते हैं, या आप महसूस कर रहे हैं, इसे बरकरार रखिए। ಮಾಸ್ಟರ್ಸ್, ದೇಹದೊಂದಿಗೆ ಮನವನ್ನ, ಬುದ್ಧಿಯನ್ನ, ಭಾವವನ್ನ ಐಕ್ಯಗೊಳಿಸಿ ಧ್ಯಾನ ಮಾಡೋದ್ರಿಂದ ಯಾವ ರೀತಿ ನಿಮಗೆ ಧ್ಯಾನಾನುಭವಗಳ ಧ್ಯಾನಾನುಭವಗಳು ಆಗ್ತಾ ಇವೆ ಅನ್ನೋದು ನಿಮಗೆ ಗಮನಕ್ಕೆ ಬರ್ತಾ ಇದೆ. ಇದನ್ನೇ ಮುಂದುವರಿಸಿ. Thank you, thank you, thank you so much masters. ಕಲ್ ನಮಸ್ತೆ.